ನಮಸ್ಕಾರ ಸರ್.
ಕೂತ್ಕೊಳ್ಳಿ. ಹೇಳಿ.
ಇಲ್ಲ, ನೀವೇ ಹೇಳಿ.
ಇದೇ ಸರ್ ಅವ್ನ ಪ್ರಾಬ್ಲಮ್ಮು, ಏನಂದ ಒಂದು ಮಾಡಿ ಸರ್.
ಈ ನೋ ಪ್ರಾಬ್ಲಮ್. ನನ್ನ ಜೀವನದಲ್ಲಿ ಇಂಥ ಪೇಷಂಟ್ ಎಷ್ಟೋ ನೋಡಿದ್ದೀನಿ.
ಹೌದಾ? ಅವ್ರ ಹೆಸರುಗಳು ಹೇಳಿ.
ಸಾರಿ ಸರ್, ಅವ್ನ ಪ್ರಾಬ್ಲಮ್ಮೇ ಅದು, ಕೋಪ ಮಾಡ್ಕೊಬೇಡಿ ಸರ್.
ಫಸ್ಟ್ ಆಫ್ ಆಲ್ ನನಗೆ ಕೋಪ ಅನ್ನೋದೇ ಬರೋದಿಲ್ಲ.
ಅಣ್ಣ, ಡಾಕ್ಟ್ರು ಉಪ್ಪು ಖಾರ ತಿನ್ನಲ್ಲ ಅನಿಸುತ್ತೆ.
ಆನು.
ನಾನಾ ಸೆಕೆಂಡ್ ನಾನಾ?
ಫಸ್ಟು ಸೆಕೆಂಡ್ ಅಲ್ಲ, ಬಾಯಿ ತೆಗಿ ಅಂತ ಹೇಳಿದ್ದು.
ನಾನು ಆಲ್ರೆಡಿ ನೀರು ಕುಡ್ಕೊಂಡ್ ಬಂದಿದ್ದೀನಿ.
ನೀನು ಸಿಂಗಲ್ ಆಗಿ ಎಲ್ಲಾದರೂ ಕೂತ್ಕೊಂತೀಯಾ?
ಬಾತ್ರೂಮಲ್ಲಿ ಕೂತ್ಕೊತೀನಿ ಸರ್.
ನಿನಗೇನಾದರೂ ಕೆಟ್ಟ ಕನಸುಗಳು ಏನು ಬೀಳ್ತಾವಾ?
ಹಾಂ, ಮಲ್ಕೊಂಮೇಲೆ ಬರುತ್ತೆ ಸರ್.
ಅಲ್ಲೋ, ನೀನು ಈ ಥರ ಅಡ್ಡಾದಿಡ್ಡಿ ಉತ್ತರ ಕೊಟ್ಟರೆ ನಾನು ಚಿಕಿತ್ಸೆ ಮಾಡೋದು ಹೆಂಗೆ?
ಸರ್, ಪೇಷಂಟ್ ನೋಡ್ಕೊಂಡು ಮಾಡಿ ಸರ್.